ಆನ್ಲೈನ್ ಚಾನಲ್ ಚಲೋ ಇದೆ, ಇಡೀ ದೇಶ ತುಂಬ ಹೋಗ್ತದೆ. ಇದೆಲ್ಲ ಆನ್ಲೈನ್ ಟಿವಿ ಬಂದಾರೆ ಈಗ. ಆನ್ಲೈನ್ ಟಿವಿ ಅಂತ ಒಂದು ಚಾನಲ್ ಮಾಡ್ಕೊಂಡಿದ್ದಾರೆ. ಇಡೀ ವಿದೇಶ ತನಕ 70 ನೂರಾರು ರಾಷ್ಟ್ರಗಳಿಗೆ ಹೋಗ್ತೈತಿ ನಿಮ್ಮ ಅಡವಿ ಸ್ವಾಮಿಯ ಉತ್ಸವ. ಈಗೆಲ್ಲ ಕ್ಯಾಮ್ರಾ ಮಾಡಕ್ಕೆ ಹತ್ತಿದ್ದಾರೆ ಇವರು. ಮೊನ್ನೆ ನಮ್ಮ ಕ್ಷೇತ್ರದ ಬಗ್ಗೆ ಸಂಭಾಷಣೆ ಮಾಡಿದ್ದಾರೆ. ಈಗ ಜಾತ್ರಾ ಮಹೋತ್ಸವ ಅನ್ನೋದು ನಮ್ಮ ಇಡೀ ಕರ್ನಾಟಕದ ಭಾರತ ದೇಶ ತುಂಬ ಹೋಗ್ತದೆ ಅದು ಉತ್ಸವ.
ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ, ಜಯ ಹೇ, ಜಯ ಹೇ, ಜಯ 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 ಜಯ.
बोलो भारत माता की जय। बोलो भारत माता की
ಜೈ. ನಮಸ್ಕಾರ ಆನ್ಲೈನ್ ಟಿವಿ ವೀಕ್ಷಕರೇ, 2024 ವರ್ಷದ ಹೊಸ ವರ್ಷದ ಹೊಸದೊಂದು ಆರಂಭವಾಗುವ ಮಕರ ಸಂಕ್ರಾಂತಿ ಹಬ್ಬದ ಎಲ್ಲರಿಗೂ ಸಹ ಆನ್ಲೈನ್ ಟಿವಿ ವತಿಯಿಂದ ಹಾರ್ದಿಕ ಶುಭಾಶಯಗಳು. ಮತ್ತು ಇವತ್ತು ನಾವು ಏನು ತುಮಕೂರು ಗ್ರಾಮಾಂತರ ಚಿತ್ತೋಟ್ಲಿಕ್ಕೆಲ್ಲಿದ್ದೀವಿ. ಇವತ್ತೇನು ಹಬ್ಬದ ಅಂಗವಾಗಿ ಒಂದು ದಿನದ ವಿಶೇಷ ಜಾತ್ರೆ ಇರುತ್ತೆ. ಈ ಜಾತ್ರೆಯಲ್ಲಿ ಈಗಾಗಲೇ ನಾವು ಸಾಕಷ್ಟು ಚಿತ್ರೀಕರಣ ಕೂಡ ಮಾಡಿದ್ದೀವಿ. ಇದೆಲ್ಲ ನಾವು ನೋಡ್ಬೋದು. ಏನು ನಮ್ಮ ಕರ್ನಾಟಕ ರಾಜ್ಯದ ಪಕ್ಕದ ಆಂಧ್ರ ರಾಜ್ಯದಿಂದ ಕೂಡ ಇಲ್ಲಿ ಭಕ್ತರು ಬರ್ತಾರೆ. ಊಟದ ವ್ಯವಸ್ಥೆ ಕೂಡ ಸಾಕಷ್ಟು ಊಟದ ವ್ಯವಸ್ಥೆ ಇದೆ. ಭಕ್ತಾದಿಗಳು ಹರಿದು ಬರ್ತಾ ಇದೆ. ಭಕ್ತಾದಿಗಳ ಸಂಖ್ಯೆ ಅಂದರೆ ಇಲ್ಲಿ ಒಂದು ರೀತಿ ಇವತ್ತು ಅತ್ಯುತ್ತಮವಾದ ಹಬ್ಬದ ವಾತಾವರಣ ಇದೆ. ಸ್ವಾಮಿಗಳು ಕೂಡ ಇವತ್ತು ಬರೋಂಥ ಭಕ್ತಾದಿಗಳು ಆಶೀರ್ವಾದ ಮಾಡ್ತಾರೆ.
ಓಂ ತತ್ಸತ್, ಓಂ ತತ್ಸತ್. ಸಾರು ಸಾರುತ ಜಗದೊಳು ಚನ್ನ ಬಸವರು ಬಸವ ಪ್ರಭುಗಳು ಮುನ್ನ ಪ್ರಮಥ ಗಣಗಳು ಉನ್ನತದಿ ಮಹಾದೇವಿಯರು ಸಲೆ ಪಾಡಿ ಮೆರಸಿದ ಧ್ವಜವಿದು ಸತ್ಯ ಶುದ್ಧ ಕಾಯಕದಿ ನಡೆದು ನುಡಿದ ಧ್ವಜವಿದು ಹಾರಲೈ ಶಿವ ಶರಣರೆತ್ತಿದ ಷಟ್ಸ್ಥಲ ಧ್ವಜ ಬಾನಿಗೆ ವೀರಶೈವರ ಸಾರ ತತ್ವವ ಸಾರು ಸಾರುತ ಜಗದೊಳು. ಪಂಚಕೋನಗಳಾರು ಸ್ಥಳಗಳು ರೂಪದಲ್ಲಿ ಸಲೆ ತೋರ್ಪುದು ಭಕ್ತ ಮಾಹೇಶ್ವರ ಪ್ರಸಾದಿ ಪ್ರಾಣಲಿಂಗಿ ಶರಣರು ಐಕ್ಯ ಪಡೆದ ಶಿವ ಸುಖವೆತ್ತಿ ತೋರಿದ ಧ್ವಜವಿದು, ಅರಲೈ ಶಿವ ಶರಣರೆತ್ತಿದ ಷಟ್ಸ್ಥಲ ಧ್ವಜ ಬಾನಿಗೆ. ಅಟವೀಶನ ಸದ್ಭಕ್ತ ಶರಣರಿಗೆ ಸಂಕ್ರಾಂತಿಯ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇವೆ. ಸುಮಾರು ಉತ್ತರಾಯಣ ಪುಣ್ಯಕಾಲ ಮಕರ ಸಂಕ್ರಾಂತಿ ಅಂದರೆ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೇವೆ. 400-500 ವರ್ಷಗಳಿಂದ ನಡೆದು ಬಂದಿರತಕ್ಕಂಥ ಈ ಸಂಕ್ರಾಂತಿ ಜಾತ್ರಾ ಮಹೋತ್ಸವ ಈ ವರ್ಷ ಕೂಡ 10-20 ಸಾವಿರ ಜನ ಬಂದು ಸ್ವಾಮಿಯ ದರ್ಶನ ಆಶೀರ್ವಾದ ಪುನೀತರಾಗ್ತಾ ಇದ್ದಾರೆ. ಅವರೆಲ್ಲರಿಗೂ ಶುಭಾಶಯ ಕೊಡ್ತಾ ಇದ್ದಾರೆ. ಎಲ್ಲರಿಗೂ ಶುಭವಾಗಲಿ.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಈ ದಿವಸ ಮಕರ ಸಂಕ್ರಮಣ ಹಬ್ಬದ ದಿವಸ. ಈ ಒಂದು ಮಕರ ಸಂಕ್ರಮಣ ಹಬ್ಬದ ದಿವಸ ನಮ್ಮ ಚಿಕ್ಕತೊಟ್ಲಕೆರೆ ಅಟವಿ ಕ್ಷೇತ್ರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಾತ್ರಾ ಮಹೋತ್ಸವವನ್ನು ಏರ್ಪಾಡು ಮಾಡಲಾಗಿದೆ. ಇದಕ್ಕೆ ಪೂಜ್ಯ ಪೀಠಾಧಿಕಾರಿಗಳು ಹಾಗೂ ಶ್ರೀ ಅಟವಿ ಕ್ಷೇತ್ರದ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು ಆದಂತಹ ಸನ್ಮಾನ್ಯ ಶ್ರೀ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶ್ರೀ ಅಟವಿ ಶಿವಲಿಂಗ ಮಹಾಸ್ವಾಮಿಗಳ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ಈ ಒಂದು ಕಾರ್ಯಕ್ರಮ ಇವತ್ತು ಈ ಭಾಗದಲ್ಲಿ, ಚಿಕ್ಕತೊಟ್ಲಗೆರೆ ಭಾಗದಲ್ಲಿ ಭಾಳ ಯಶಸ್ವಿಯಾಗಿ ಹಲವಾರು ವರ್ಷದಿಂದ ಇದು ನಡ್ಕೊಂಡ್ ಬರ್ತಾ ಇದೆ. ಇದಕ್ಕೆ ನಾವೆಲ್ಲ ನೋಡಿದಾಗೆ ನಮ್ಮ ಚಿಕ್ಕತೊಟ್ಲಗೆರೆ ಮಠದಲ್ಲಿ ಅಭಿವೃದ್ಧಿಗೆ ಪೂರಕವಾಗಿ ಈಗಾಗಲೇ ಪೂಜ್ಯರ ಒಂದು ನೇತೃತ್ವದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ನಾವು ಈಗಾಗಲೇ ಹಮ್ಮಿಕೊಂಡಿದ್ದೀವಿ, ರಚಿಸ್ತಾ ಇದ್ದೀವಿ. ಈಗ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ವಿಶೇಷವಾದ ಏನಪ್ಪ ಅಂತಂದರೆ, ಮುಂದಿನ ಹಲವಾರು ದಿನಗಳಲ್ಲಿ ಶ್ರೀ ಅಟವಿ ಕ್ಷೇತ್ರದಲ್ಲಿ ನಮಗೆ ಏನು ಒಂದು ಯೋಗ ಶಾಲೆ ಹಾಗೂ ಒಂದು ಪ್ರಕೃತಿ ಚಿಕಿತ್ಸಾ ಕೇಂದ್ರವನ್ನು ಸ್ಥಾಪನೆ ಮಾಡಬೇಕು ಅಂತ ಇದ್ದಂತಹ ಅಜ್ಜ ಅವರ ಒಂದು ಮಹದಾಸೆಯನ್ನು ಈಡೇರ್ತಾ ಇದೆ. ಶೀಘ್ರದಲ್ಲೇ ಬೆಂಗಳೂರಿನ ಪತಂಜಲಿ ಯೋಗ ಶಿಕ್ಷಣದ ಸಂಸ್ಥೆಯವರು ಇಲ್ಲಿ ಬಂದು ನಮ್ಮ ಚಿಕ್ಕತೊಟ್ಲಗೆರೆ ಮಠದಲ್ಲಿ ಪ್ರಾರಂಭ ಮಾಡ್ತಾ ಇದ್ದಾರೆ. ದಯಮಾಡಿ ಎಲ್ಲರೂ ಈ ಒಂದು ಸದುಪಯೋಗನ ಪಡ್ಕೊಬೇಕು ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ತಾವೆಲ್ಲ ಪಾಲ್ಗೊಂಡಿರೋದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋಕೆ ಇಚ್ಛೆ ಪಡ್ತೇನೆ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಪ್ರತಿ ವರ್ಷವೂ ಕೂಡ ಅಟವಿ ಸ್ವಾಮಿ ಮಠದಲ್ಲಿ 300-400 ವರ್ಷಗಳಿಂದ ನಡೆದು ಬಂದಿರುವಂಥ ಪರಂಪರೆಯಂತೆ ಅಡವಿ ಸ್ವಾಮಿಗಳವರ, ಸಿದ್ಧಲಿಂಗ ಸ್ವಾಮಿಗಳವರ ಪುಣ್ಯಾರಾಧನೆಯಂದು ಈ ಪುಣ್ಯ ಸಂಕ್ರಾಂತಿ ಜಾತ್ರಾ ಮಹೋತ್ಸವ ನಡೆಯುತ್ತದೆ. ಸಹಸ್ರಾರು ಸಂಖ್ಯೆಯಲ್ಲಿ ಜಿಲ್ಲೆಯ ಹಾಗೂ ರಾಜ್ಯದ ನಾನಾ ಭಾಗದಿಂದ ಭಕ್ತರು ಇಲ್ಲಿಗೆ ಬರ್ತಾರೆ. ಆಂಧ್ರ, ಮೈಸೂರು ಪ್ರಾಂತ್ಯದಿಂದ ಸಾಕಷ್ಟು ಜನ ಭಕ್ತರು, ಸಹಸ್ರಾರು ಭಕ್ತರು ಸ್ವಾಮಿಯ ದರ್ಶನಕ್ಕಾಗಿ ಆಗಮಿಸ್ತಾರೆ. ಅದಕ್ಕಾಗಿ ತಾವು ಕೂಡ ಈ ಚಾನೆಲ್ನಲ್ಲಿ ನೋಡುವಂತೆ ಮಹಾಸ್ವಾಮಿಗಳವರ ಒಂದು ದಿವ್ಯ ಕೀರ್ತಿಯನ್ನ ಹಾಗೂ ಅವರ ದಿವ್ಯ ತಪಶಕ್ತಿಯನ್ನು ತಾವೆಲ್ಲರೂ ಪಡೆದುಕೊಂಡು ಪುನೀತರಾಗಿರಿ ಅಂತ ಹೇಳ್ತಾ ಆಶಿಸ್ತೇನೆ. ಒಂದೆರಡು
ಇಲ್ಲಿ ಸುಮಾರು ಈಗ 2015ರಿಂದ ಇಲ್ಲಿ ಮಾಡ್ತಾ ಇದ್ದೀವಿ ಜಾತ್ರೆಯಲ್ಲಿ ಅಡುಗೆ ಕೆಲಸನ. ಇಲ್ಲಿ ಬಂದು ಸಿಗ್ತಕ್ಕಂಥ ಭಕ್ತಾದಿಗಳೆಲ್ಲ ಪ್ರಸಾದ ವ್ಯವಸ್ಥೆ ಮಾಡ್ತಾ ಇದ್ವಿ. ಇವತ್ತು ವೈಟ್ ರೈಸ್ ಅಂತಂದರೆ ಬಿಳಿ ಅನ್ನನ 10 ಕ್ವಿಂಟಲ್ ಹಾಕಿದ್ವಿ. ನಾವು 1.5 ಕ್ವಿಂಟಲ್ ಪಾಯಸ ಮಾಡಿದ್ವಿ, 5 ಕ್ವಿಂಟಲ್ ಮಾಲ್ದಿ ಮಾಡಿದ್ವಿ. 4 ಒಳಗ ಅಂತಂದರೆ 80 ಕೆಜಿ ಕಾಳು, 60 ಕೆಜಿ ಬೇಳೆ ಹಾಕ್ಬಿಟ್ಟು ನಾವು ಸಾಂಬಾರು ಮಾಡಿದ್ವಿ. ಎಲ್ಲ ಸಂಜೆ ಅಷ್ಟೊತ್ತಿಗೆ ಖಾಲಿ ಆಗುತ್ತೆ. ಎಲ್ಲ ಒಂದು 15ರಿಂದ 20 ಸಾವಿರ ಜನ ಇಲ್ಲಿ ಸೇರ್ತಾರೆ.
ಅಂತೆ ಈ ವರ್ಷ ಕೂಡ ಮಕರ ಸಂಕ್ರಾಂತಿ ನಡೀತಾ ಇರೋದ್ರಿಂದ ಅಡವಿ ಸ್ವಾಮಿಗಳು ಅವರು ಏನು ಹಿಂದೆ ಹಾಕ್ಕೊಟ್ಟಿದ್ರು ಅದೇ ಥರ ದಾಸೋಹ ಮತ್ತು ಊರಿಂದ ಆರತಿಗಳು, ಮತ್ತು ಸಹಸ್ರ ಜನ ಹಳ್ಳಿ ಸುತ್ತಮುತ್ತ ಹಳ್ಳಿ ಕಡೆಯಿಂದಲೂ ಮತ್ತು ಪಟ್ಟಣದಿಂದಲೂ ಸಹಸ್ರ ಜನ ಬರ್ತಾರೆ. ರಾತ್ರಿ 9ರವರೆಗೂ ಕಾರ್ಯಕ್ರಮ ನಡೀತಲೇ ಇರುತ್ತೆ. ಬೆಳಿಗ್ಗೆ 6ರಿಂದಲೂ 9ರವರೆಗೂ ಕಾರ್ಯಕ್ರಮ ನಡೀತಾ ಇರ್ತಾರೆ. ಬಂದ ಭಕ್ತಾದಿಗಳಿಗೆ ಯಾರಿಗೂ ಕೂಡ ದಾಸೋಹದ ಕಮ್ಮಿ ಆಗಲ್ಲ. ಎಲ್ಲ ಭಿಕ್ಷಾಟನೆ ಮಾಡೇನೆ ತಗೊಂಬಂದು ಕೊಡ್ತಾ ಇದ್ದೀವಿ. ಭಿಕ್ಷಾಟನೆ ಮಾಡಿ ಇದನ್ನು ದಾಸೋಹ ನಡೆಸೋದು ಪ್ರತಿ ವರ್ಷದಂತಲೂ ಅಷ್ಟೇ. ಯಾರಿಗೂ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಆಗಲಿ, ವಸತಿ.
ಆನ್ಲೈನ್ ಟಿವಿ, ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.